ಮಕ್ಕಳು ಬೇಕಾಗಿತ್ರಿ.
ಆ?
ಜೋಡ್ಗಾಯಿ ಹೊಡ್ಸಿದ್ರ ಮಕ್ಕಳ ಆಕಾವಂತಲ್ರಿ ಹನುಮಪ್ಪಗ.
ಮತ್ ಹಂಗ ಹೇಳ್ ಮತ್ತ.
ಕೊಡ್ರಿ ಎರಡು ಕಾಯಿ.
ತಗೊಳ್ರಿ.
ಅದ ನಿಮ್ ಲವರ್ಗ ಎಲ್ಲಿಗೆ ಬರ್ತಾನೆ ಅಂತ ಅಂದಿದ್ರಂತ, ಎಲ್ಲಿ ಅನ್ನೋದ ಹೇಳಿಲ್ಲ ಅಂತ.
ನಮ್ಮ ಅಪ್ಪ ಅದಾನ.
ಏ, ಅವ ಏನ್ ಮಾಡ್ತಾನ ತಗೋ, ಇರ್ಲಿ ಅವ.
ಅಯ್ಯೋ, ನಮ್ಮ ಅಪ್ಪ ಅದಾನ.
ಏ, ಇರ್ಲಿ ಬಿಡ, ಏನಾಕತಿ?
ನಮ್ಮ ಅಪ್ಪ ಅದಾನ, ಹೋಗು.
ಆ ಕಾಯ್ದ ರೊಕ್ಕ ಕೊಡಂಗಿಲ್ಲ ನಾನು.
ಕೊಡ್ಲೆ ಕೊಡ್ಲೆ, ಹನುಮಪ್ಪಗ ಅದೇ ಕಾಯಿ ಹೊಡ್ಸಿಂದ ತಿಳ್ಕೊಂತ ಹೋಗತ್ಲ ಬಿಟ್ಟು.
ಏ.
ಅವ್ವ, ಅವ್ವ ಅದಾಳ.
ನಮಸ್ತೆ ರೀ. ಒಂದು ಕಾಯಿ ಬೇಕಾಗಿತ್ರಿ.
ಅಲ್ಲೇ ಒಂದ್ ಕಾಯಿ ತಗೊಂಡಿರಲ್ಲ.
ಅಂದ್ರ ಹನುಮಪ್ಪಗೆ ಜೋಡ್ಗಾಯಿ ಹೊಡ್ಸಿದೆ ಅಂದ್ರೆ ವರ್ಷ ತುಂಬಾದ್ರಾಗ ಮಕ್ಳು ಹಾಕವಂತ ನಮ್ಮ ಅವ್ವ ಅಂದಾಳ್ರಿ, ಅದಕ್ಕೆ.
ಹೌದಾ? ನಿಮಗಿನ್ನೂ ಮದ್ವೆನೇ ಆಗಿಲ್ಲ.
ಮಕ್ಕಳಾದ್ಮೇ ಹಾಕವ್ರಿ.
ಐತಿ ತಡಿ ಮಗ್ನ ನಿನಗೆ ಮಕ್ಕಳಾದ್ಮೇಲೆ. ಹಾಕೋ, ಮಕ್ಕಳಾದ್ಮೇಲೆ 50 ರೂಪಾಯಿ ಆಕತಿ.
ಹೌದ್ರಿ, ತಗೋರಿ.
ಮಕ್ಕಳಾದ್ಮೇಲೆ ನೋಡ್ಕಂತೀನಿ ಮಗ್ನ, ನಡಿ.
ಸರಿ. ದೋಸ್ತ, ನಮ್ಮ ಹುಡುಗಿ ಹಣಕಾಯಿ ಕೊಟ್ಲು.
ಆ?
ಯಾಕ್ಲೇ?
ನಿನ್ನ ಮದ್ವೆಕ್ಕಿಂತ ಮುಂಚೆನೆ ಮಕ್ಳು ಬೇಕಾ ಮಗನೇ?
ಏನೋ ಫ್ಲೋನ್ಯಾಗ ಅಂದೆ, ಅದನ್ನೇನು ಸೀರಿಯಸ್ ಆಗಿ ತಗೋಬೇಡ. ಬೇಕಾದ್ರೆ ಸೀರಿಯಸ್ ಆಗಿ ತಗೊಂಡ್ರು ಏನು ಅಡ್ಡಿ ಇಲ್ಲ.
ಆ?
ಇಲ್ಲ, ಕಾಮಿಡಿಗೆ ಅಂದೆ, ಹಂಗ ನಕಲಿ ಮಾಡಿದ್ಯಾ.
ಫ್ಲೋದಾಗ ಇದನ್ನು ಅಂತಿ, ಇನ್ನೊಂದು ಅಂತಿ ನೀನು. ಅಲ್ಲಿ ನಮ್ಮಪ್ಪ ಇದ್ದ ಗೊತ್ತನ?
ನಿಮ್ಮಪ್ಪ ಇದ್ದಲ್ಲಿ?
ಹಾ.
ಮತ್ ಮೊದ್ಲ ಹೇಳ್ಬೇಕಿಲ್ಲ, ನಮ್ಮ ಮಾಮನ್ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಂತಿದ್ದೆ.
ಆಶೀರ್ವಾದ ಚಂದ ಮಾಡ್ತಿದ್ದ ಬಾ ನಿನಗೆ ಆಶೀರ್ವಾದನ.
ಸಿಟ್ಟಾಗಿ ಬಳ್ಳಿ ಏನೈತ್ರಿ?
ನನ್ನ ಹೆಸರು ಹೋಗ್ಬೇಡ ನೀನು.
ಹಂಗ್ಯಾಕೆ ಸಿಟ್ಟಾಗಿ? ಮೇಡಮ್ ಅವ್ರಿಗೆ ಸಿಟ್ಟು ಕಂಟ್ರೋಲ್ ಆಗಕ್ಕೆ ಏನ್ ಮಾಡ್ಬೇಕಂತ ನನಗೆ ಗೊತ್ತೈತಿ. ನಿನ್ನ ಸಲುವಾಗಿ ಮೊಬೈಲ್ ತಂದನಿ.
ಫೋನ್ ತಂದಿ?
ಹಾ.
ನನ್ ಸಲುವಾಗಿ ಫೋನ್ ತಂದಿ?
ಹ್ಮ್.
ಕೀಪ್ಯಾಡ್ ಈಗಿನ ಕಾಲದಾಗ ಇದನ್ನ ಯಾರು ಯೂಸ್ ಮಾಡ್ತಾರೆ? ತಗೋ ನಿನ್ ಫೋನ್.
ನಮ್ಮಪ್ಪ ಕೊಟ್ಟಿದ್ದಲೇ.
ಹಂಗಾರೆ ನೀವು ಅಪ್ಪನ್ನೇ ಲವ್ ಮಾಡಿ ಮದ್ವೆ ಯಾಕಂತಾಗ.
ಏ ಹುಚ್ಚಿ, ನಮ್ಮ ಅಪ್ಪನ ಮದುವೆ ಆದ್ರೆ ನಿನ್ನಂಗ ಅವ್ವ ಅಕ್ಕಿ.
ಅವ್ವಕ್ಕನಿ?
ಇಲ್ಲ, ಚಿಕ್ಕವ್ವಕ್ಕಿ.
ಚಿಕ್ಕವಕ್ಕನಿ?
ಏ ತೂ ತೂ ತೂ, ಬೇಡ ಬಿಡು. ನಾ ಅದನ್ನ ಹೇಳಂತಿಲ್ಲ, ಫೋನ್ ಕಷ್ಟಪಟ್ಟು ತಂದನಿ ಅಂದೆ.
ನನಗೆ ಫೋನ್ ಬೇಡ.
ಎಲ್ಲಿದು ಯುದ್ಧ ಸ್ಟಾರ್ಟ್ ಆಗೈತಿ ಮಲ್ಯ.
ಏನ್ ಲೀಕಿ ಕಿತ್ತೂರಾಣಿ ಚೆನ್ನಮ್ಮ ಗೆಳ, ನಿನ್ನೆ ನೋಡಿದ್ರ ಕಾಯಿ ತಗೊಂಡ್ ನನ್ನ ತಲೆಯಿಂದ ಹೊಡೆದಾಳ್ಲಿಕ್ಕಿ.
ಹೌದಾ?
ಹ್ಮ್.
ಬಾಳ ಮಾಡಿ ಇವ ಜಾತ್ರಿ ಫೋನ್ ಕೊಡಾಕತ್ತಿರ್ಬೇಕ.
ಹೌದಲೇ.
ಅದಕ್ಕ ಜಗಳ ಆಡಾಳ್ಳಿ ಆಕಿ.
ಹೌದಲ್ಲ, ಕೈಯಾಗ ಏನೋ ಬಾಕ್ಸ್ ಹಿಡ್ದಾನ. ಈಗ ಬಂದಾವಲ್ಲಿ 15 ರೂಪಾಯ್ದು ಚಯ್ಯ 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 ಅದನ್ನ ಬಡ್ದಾಳಕಿ.
ಅದಕ್ಕ ಬರ್ದಾಳಕಿ. ಒಂದು ದಿನ ನನಗ ಒಂದು ಫೋನ್ ಕೊಡಿಸ್ತಾನೆ ಅಂದಿಲ್ಲ ಮಂಗ್ಯ ನಮಗ. ಇನ್ನೊಂದು ಅಲ್ಲಿ ತಡಿ, ಈಗ ಹೋಗೋದ್ ಬ್ಯಾಡ ನಾವು.
ಮತ್ತೇನ್ ಬೇಕು ನಿನಗ?
ನನಗೆ ಐಫೋನ್ ಬೇಕು.
ಐಫೋನ್? 1 ಲಕ್ಷ ರೂಪಾಯಿ ಎಲ್ಲಿಂದ ತರ್ಲಿ?
ದುಡಿ, ರೊಕ್ಕ ಮಾಡು.
ನೀನ್ ಲವ್ ಮಾಡಿದ ತಪ್ಪಿಗೆ ಅದನ್ನ ಮಾಡ್ಬೇಕು. ಈಗ ಸದ್ಯ ಇದನ್ನ ತಗೋರ ಅಂದ್ರೆ ಹಿಂಗ್ ಫೋನ್ ಇಲ್ಲಲ್ಲ ಮಾತಾಡಕ, ಅದಕ್ಕೆ ನಾ ಇಬ್ರು ಆರಾಮ್ ಸೇರ್ಬೋದು. ಆಮೇಲೆ ನಿನಗ ಐಫೋನ್ ತಂದು ಕೊಡ್ತೇನೆ ನಾನು.
ನನಗೆ ಈ ಫೋನ್ ಬೇಡ ಅಂದ್ರೆ ಬೇಡ ಅಷ್ಟೇ.
ಅಲ್ಲಿ ಹತ್ರ ಕೇಳಿಲ್ಲ.
ನಂಗೆ ಈ ಫೋನ್ ಬೇಡ ಅಷ್ಟೇ.
ಲೇ, ಏನ್ಲಿ ಅದು ನಿಮ್ ಜಗಳ? ಅಲ್ಲಿ ಕೇಳಾಕತ್ತೈತಿ ನಿಮ್ ಜಗಳ.
ಎದಕ್ಕೆ ಬಂದಿರ್ಲಿ? ಲವ್ವರ್ ಮಾತಾಡೋತ್ತೆ ಗೊತ್ತಾಗಲ್ಲ ನಿಮ್ಗ, ಹಂಗ ಅಡ್ಡ ಬರ್ತಿರಲ್ಲ.
ಗೊತ್ತಾಕತಿ, ನಿನ್ ಕೊಂದ್ಗಿಂದಾಳನ ಅಂತ ಮಾಡಿ ಬಂದ್ವಿ.
ನಿನ್ನೆ ನೋಡಿದ್ರ ಆಕಿ ನನ್ನ ತಲಿ ಹೊಡೆದಾಳ್ಳಿ, ನಿನ್ನ ಮತ್ತು ಕೊಂದ್ಗಿಂದ್ರ.
ಇರ್ಲಿ, ಆಕೇನೋ ಸ್ವಲ್ಪ ಸಿಟ್ಟಾಗ್ಯಾಳ, ನೀವು ಹೋಗ್ರಿ, ನಾ ಸಮಾಧಾನ ಮಾಡ್ತೇನೆ.
ಸಮಾಧಾನ ನಾವು ಮಾಡ್ತೇವಿ.
ನಿನ್ನ ನನ್ನ ಬರ ನಿನ್ನ.
ಅಲ್ಲ, ಎದ್ರ ಸಂಬಂಧ ಜಗಳ?
ಐಫೋನ್ ಬೇಕಂತ.
ಐಫೋನ್ ಬೇಕಂತ? ಏ, ಐಫೋನ್ ಎಲ್ಲ ಇಲ್ಲ, ಈಗ ಇದ್ರ ಮ್ಯಾಗ ನಡ್ಯಾಕತ್ತೈತಿ ಅಂತ ಹೇಳಬೇಕಿಲ್ಲ.
ಅದನ್ನ ಹೇಳೇನಿ ನೋಡಲ್ ನೇತ್ರ, ಈ ಫೋನ್ಯಾಗ ನಡಿತೈತಿ ಅಂತೆಲ್ಲ.
ನನ್ ಮಾತ್ ಕೇಳಕ್ ಸಣ್ಣ ಹುಡುಗಲ್ಲ ಇದು. ಯಾವಾಗಿನ ಕಾಲದ ಫೋನ್? ಇದನ್ನ ಯೂಸ್ ಮಾಡ್ತಾರೆ ಈಗ?
ಲೇ, ಈ ಫೋನ್ ಬಗ್ಗೆ ಹಿಂಗ ನಾವು ತಳಿಕಿ.
ಯಪ್ಪ, ಈ ಫೋನ್ ಬಗ್ಗೆ ಅಷ್ಟು ಕೇವಲ ಮಾತಾಡಕತ್ತಾಳ. ಏ ಅವಿ.